ನಮಸ್ಕಾರ ಎಲ್ಲರಿಗೂ, Vijayapur aduge manege ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೇವು ನೋಡ್ರಿ. ಬರೀ ಇವತ್ತು ನಾನು ನಿಮಗೆ ಜೋಳದ ರೊಟ್ಟಿನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಬಿಸಿ ಬಿಸಿಯಾಗಿ ಈ ಥರ ಜೋಳದ ರೊಟ್ಟಿನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ತುಂಬಾ ಸಾಫ್ಟಾಗಿ ತುಂಬಾ ಮೆತ್ತಗೆ ಎಷ್ಟು ಚೆನ್ನಾಗಾಗತ್ತೆ ಅಂದರೆ ನೋಡ್ತಿರ್ಬೋದು. ಬರೀ ಹಾಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಜೋಳದ ರೊಟ್ಟಿ ಮಾಡೋಕೆ ಬೇರೆ ಏನು ಬೇಕಾಗೋದಿಲ್ಲ ರೀ, ಬರೀ ನೀರು ಮತ್ತು ಜೋಳದ ಹಿಟ್ಟಿದ್ರೆ ಸಾಕು ನೋಡಿರಿ. ನಾನಿಲ್ಲಿ ಜೋಳದ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನ ಒಂದು ಸ್ವಲ್ಪ ಹೀಗೆ ರೌಂಡಾಗಿ ಮಾಡಿಕೊಂಡು ನೋಡಿ ಈ ಥರ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಬಿಸಿನೀರನ್ನು ಹಾಕೋಬೇಕಾಗ್ತೈತೆ ರೀ. ಇದಕ್ಕೆ ಬಿಸಿನೀರು ಹಾಕೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಯನ್ನು ಕಾಯಕ್ಕಿಟ್ಟಿದ್ದೀನಿ. ಪಾತ್ರೆ ಕಾದ್ಮೇಲೆ ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಈ ಥರ ನೀರು ಕುದೀತಿರ್ಬೇಕಾದ್ರೆ ಈ ನೀರನ್ನು ಈ ಹಿಟ್ಟಿಗೆ ಹಾಕೊಳ್ತೀನಿ ನೋಡ್ರಿ. ನೋಡಿರಿ, ಕುದಿ ನೀರನ್ನೇ ಹಾಕೋಬೇಕು. ಸ್ವಲ್ಪ ಬಿಸಿ ಆದರೆ ಜಿಗಿ ಚೆನ್ನಾಗಿ ಬರೋದಿಲ್ಲ. ಫುಲ್ ಕುದೀತಿರೋ ನೀರನ್ನೇ ಹಾಕೋಬೇಕಾಗ್ತೈತೆ ನೋಡ್ರಿ. ಈ ಥರ ಒಂದು ಸ್ಪೂನಿಂದ ಹಿಟ್ಟನ್ನು ಕಲಿಸ್ಕೋಬೇಕ್ರಿ. ಮತ್ತು ಇದನ್ನು ಬಿಸಿ ಇರಬೇಕಾದ್ರೇ ಕೈಯಿಂದ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೋಬೇಕ್ರಿ. ಈ ಒಣ ಹಿಟ್ಟು ಜೊತೆ ಈ ಹಿಟ್ಟು ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಈಗ ನೋಡಿರಿ, ಈ ಥರ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ತಣ್ಣೀರನ್ನ ಹಾಕಿ ಹಿಟ್ಟನ್ನ ಕಲಿಸ್ಕೊತೀನಿ ನೋಡ್ರಿ. ನೋಡಿರಿ, ಮೊದಲು ಗಟ್ಟಿಯಾಗಿ ಹಿಟ್ಟನ್ನ ನಾದ್ಕೋಬೇಕ್ರಿ. ಒಮ್ಮೆಲೆ ತಣ್ಣೀರನ್ನು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೋಬೇಕ್ರಿ ಈ ಥರ. ಆಮೇಲೆ ಹಿಟ್ಟು ಪೂರ್ತಿ ನಾದ್ಕೊಂಡ್ಮೇಲೆ ಸ್ವಲ್ಪನೇ ಕೈಗೆ ನೀರನ್ನು ಹಚ್ಕೊಂಡು ಹಿಟ್ಟನ್ನು ಒಂದು ಸ್ವಲ್ಪ ಮಿದ್ಕೋಬೇಕ್ರಿ. ನೋಡಿ, ಈ ಥರ ಹಿಟ್ಟನ್ನು ಮಿದ್ಕೋಬೇಕ್ರಿ. ನೋಡಿ, ಹೀಗೆ ಕಲ್ಲಿಗೆ ಅಂಟಬಾರ್ದು ಮತ್ತು ಕೈಗೂ ಅಂಟಬಾರ್ದು ರೀ. ಆವಾಗ ಹಿಟ್ಟು ಚೆನ್ನಾಗಿ ರೆಡಿ ಆಗೈತಿ ಅಂತ ಅರ್ಥ ನೋಡ್ರಿ. ಜೋಳದ ರೊಟ್ಟಿ ಮಾಡೋಕ್ಕೆ ಮೇನಾಗಿ ಹಿಟ್ಟನ್ನು ನಾವು ಚಂದಂಗೆ ನಾದ್ಕೋಬೇಕ್ರಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೋತೀವೋ ರೊಟ್ಟಿ ಅಷ್ಟು ಚಂದ ಬರ್ತಾವೆ ನೋಡ್ರಿ. ಇಲ್ಲಾಂದರೆ ರೊಟ್ಟಿ ತುದಿ ತುದಿ ಹರಿದು ಬಿಡ್ತಾವ್ರಿ. ನೋಡ್ರಿ, ಇಲ್ಲಿ ರೊಟ್ಟಿಗೆ ನೀರು ಹಚ್ಚಾಕ ಒಂದು ಅರ್ಬಿನ ತೊಗೊಂಡಿದ್ದೀನಿ. ಈ ಕಡೆ ಒಂದು ತೆವಿನೂ ಕೂಡ ಕಾಯಕ್ಕಿಟ್ಟಿದ್ದೀನಿ. ಒಂದೊಂದಾಗಿ ಉಳಿನ ತಗೊಂಡು ಈ ಥರ ನೀರಲ್ಲಿ ಕೈನ ಎದ್ದಿ ಚಂದಂಗೆ ಹಿಟ್ಟನ್ನ ಮತ್ತೊಂದು ಸತಿ ಮಿದ್ಕೊಂಡು ಉಳೆನ ಮಾಡ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಉಳೆನ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕೆಳಗಡೆ ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ಉಳ್ಳೆನ ಇಟ್ಟು, ಉಳ್ಳೆ ಮೇಲ್ಗಡೆ ಹಿಟ್ಟನ್ನು ಹಾಕಕ್ಕೆ ಹೋಗಬೇಡ್ರಿ, ಮತ್ತು ಚಪಾತಿ ಹಿಟ್ಟಿಗೆ ಹಾಕೋ ಥರ ಈ ಥರ ಬರೀ ಕೈಗೆ ಹಿಟ್ಟನ್ನು ಹಚ್ಕೊಂಡು ರೊಟ್ಟಿನ ಬಡಿಬೇಕಾಗ್ತೈತ್ರಿ. ನೋಡಿರಿ, ಈ ಥರ ರೊಟ್ಟಿನ ಬಡಿಬೇಕು ನೋಡ್ರಿ. ರೊಟ್ಟಿನ ಲಟ್ಟಿಸು ಕೂಡ ಮಾಡ್ಬೋದ್ರಿ, ಆದರೆ ನಮ್ಮ ಕಡೆ ರೊಟ್ಟಿನ ನಾವು ಹೀಗೆ ಬಡ್ದೇ ಮಾಡೋದು. ಮತ್ತು ಈ ಥರ ಬಡದು ಮಾಡಿದ್ರೇ ರೊಟ್ಟಿ ರುಚಿ ಚಲೋ ತಂಗೆ ಬರ್ತೈತ್ರಿ. ಲಟ್ಟಿಸ್ ಮಾಡೋದ್ರಿಂದ ಅಷ್ಟೊಂದು ರುಚಿ ಅನಿಸೋದಿಲ್ಲ ರೀ. ನೋಡಿ ನೋಡಿ, ಇಷ್ಟೊಂದು ಲಟ್ಟಾದಮೇಲೆ ಈಗ ನಾನು ಎರಡು ಕೈಗೆ ಹಿಟ್ಟನ್ನ ಹಚ್ಚಿ ಎರಡು ಕೈಯಿಂದ ರೊಟ್ಟಿನ ಬಡಿತೀನಿ ನೋಡಿರಿ. ಈಗ ಈ ಕಡೆ ಹೈ ಫ್ಲೇಮಲ್ಲಿಟ್ಟು ತವಿನ ಕಾಯಿಸ್ಕೊಂಡಿದ್ದೀನಿ. ಈಗ ರೊಟ್ಟಿನ ಹಾಕೊಳ್ತಾ ಇದ್ದೀನಿ ನೋಡಿ. ನೋಡಿರಿ, ರೊಟ್ಟಿ ಬೇಯೋವರೆಗೂ ಹೈ ಫ್ಲೇಮಲ್ಲೇ ಇರಬೇಕು. ಮತ್ತು ಈ ಥರ ಒಂದು ಬಟ್ಟೆಯಿಂದ ನೀರನ್ನು ಹಚ್ಕೊಳ್ತಾ ಇದ್ದೀನಿ ನೋಡಿ. ಈಗ ಈ ನೀರು ಪೂರ್ತಿ ಆರಿದ ಮೇಲೆ ರೊಟ್ಟಿನ ತಿರುವಿ ಹಾಕೋಬೇಕ್ರಿ. ನೋಡಿ, ಈ ಥರ ಈಗ ಒಂದು ನಿಮಿಷದವರೆಗೂ ಒಂದು ಸೈಡ್ ಬೇಯಿಸ್ಕೊಂಡು ಮತ್ತೆ ರೊಟ್ಟಿನ ಈ ಥರ ತಿರುಗಬೇಕು ನೋಡಿರಿ. ಈಗ ನೋಡಿರಿ, ಈ ಥರ ತಿರುವಿ ಹಾಕಿದ ಮೇಲೆ ರೊಟ್ಟಿ ಚಂದಂಗೆ ಉಬ್ಬಿ ಬರ್ತೈತೆ ನೋಡಿರಿ. ಹಿಂಗೆ ದಂಡಿ ದಂಡಿ ಎಲ್ಲ ಒತ್ತಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ, ಇಲ್ಲಾಂದ್ರೆ ಹಸಿ ಹಸಿ ಉಳಿತೈತಿ. ಅದೇ ಥರನೇ ನಾನಿಲ್ಲಿ ಮತ್ತೊಂದು ರೊಟ್ಟಿನ ಬೇಯಿಸಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಹಿಂಗೆ ನೀರನ್ನ ಹಚ್ಚಿ ನೀರು ಪೂರ್ತಿ ಆರಿದ ಮೇಲೆ ರೊಟ್ಟಿನ ತಿರುವಿ ಹಾಕ್ಬೇಕ್ರಿ. ಒಂದು ನಿಮಿಷದವರೆಗೂ ಈ ಸೈಡ್ ಬೇಯಿಸ್ಕೊಂಡು ಮತ್ತೆ ರೊಟ್ಟಿನ ಈ ಥರ ತಿರುವಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ರೊಟ್ಟಿ ಚಂದಂಗೆ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಎಷ್ಟು ಚಂದ ಉಬ್ಬಿ ಬರಕತ್ತಾವ ಅಂಥೇಳಿ.
ರೊಟ್ಟಿ ಮಾಡೋದು ಭಾಳ ಸಿಂಪಲ್ ರೀ. ನೀವು ಈ ಥರ ರೊಟ್ಟಿನ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ರೊಟ್ಟಿ ಮಾಡುವಾಗ ಸ್ವಲ್ಪ ಹರಿದ್ರೂ ಪರವಾಗಿಲ್ಲ, ಬೇಯಿಸ್ಕೊಳ್ಳುವಾಗ ಚಂದಂಗೆ ಬೇಯಿಸ್ಕೊಂಡ್ರೆ ರೊಟ್ಟಿ ರುಚಿ ಚೆನ್ನಾಗೇ ಇರ್ತೈತೆ ನೋಡಿರಿ. ನೋಡಿ, ರೊಟ್ಟಿ ಬೇಯಿಸ್ಕೊಳ್ಳುವಾಗ ಕೈ ಸುಡ್ತೈತಿ ಅಂತಂದ್ರೆ ಒಂದು ಕಾಟನ್ ಬಟ್ಟೆಯಿಂದ ರೊಟ್ಟಿನ ಒತ್ತಿ ಬೇಯಿಸ್ಕೋಬೋದು ನೋಡ್ರಿ. ನೋಡಿದ್ರಲ್ಲ ರೀ ರೊಟ್ಟಿ ಮಾಡೋದು ಹೆಂಗೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೇಗಿತ್ತು ಅಂತ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ನಾನು ಇದೇ ಥರನೇ ನಮ್ಮ ಉತ್ತರ ಕರ್ನಾಟಕದ ಕಡೆ ಮತ್ತು ನಮ್ಮ ಬಿಜಾಪುರದ ಕಡೆ ಏನು ಸ್ಪೆಷಲ್ ಇದ್ದಾವೆ ಅಂತ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನಿಮಗೆ ಇಷ್ಟ ಆದರೆ ನಮ್ಮ ಕಡೆ ಅಡುಗೆ ಏನು ಅಂತ ನಿಮಗೆ ತಿಳ್ಕೊಬೇಕು, ಯಾವ ಈ ಥರ ಅಡುಗೆನ ನೀವು ಮಾಡಬೇಕು ಅಂತಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಟ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ಲೈಕನ್ನ ಒತ್ತಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ಮೊದಲಿಗೆ ನಿಮಗೆ ತಲುಪ್ತಾವೆ ನೋಡಿರಿ. ಈಗ ನಾನು ಈ ಜೋಳದ ರೊಟ್ಟಿನ ಒಂದು ಹೀರೆಕಾಯಿ ಚಟ್ನಿ ಮಾಡಿದ್ದೆ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೆ. ಆ ಚಟ್ನಿ ಜೊತೆನೇ ತಿಂತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ಜೋಳದ ರೊಟ್ಟಿ ಮತ್ತು ಚಟ್ನಿನ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮತ್ತೊಂದು ವೀಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.